ಎಲ್ಲರನ್ನು ಉದ್ದೇಶಿಸಿ.
ಈಗ ಲೋಕೋಪಯೋಗಿ ಸಚಿವರಾದ ರೇವಣ್ಣನವರು ಕಳೆದ ಎರಡು ವರ್ಷದಲ್ಲಿ ನಮ್ಮ ತಾಲೂಕಿಗೆ ಕೊಟ್ಟಂತ ಅನುದಾನ ಹಿಂದ್ಯಾರೂ ಕೊಟ್ಟಿರಲಿಲ್ಲ. ಹಾಗಾಗಿ ಲೋಕೋಪಯೋಗಿ ಇಲಾಖೆ ಎಲ್ಲ ರಸ್ತೆಗಳು ಕೂಡ ಇವತ್ತು ನಮ್ಮ ತಾಲೂಕಿನಲ್ಲಿ ಅಪೂರ್ವವಾಗಿ ಅಭಿವೃದ್ಧಿಯಾಗಿದ್ದಾವೆ. ಜೊತೆಗೆ ನಮ್ಮ ತಲಕಳಲೆ ತುಮರಿ ಸೇತುವೆ ಕೂಡ ನಮ್ಮ ರೇವಣ್ಣವರೇ ಅದಕ್ಕೆ ಚಾಲ್ತಿ ಕೊಟ್ಟಿದ್ದಾರೆ. ಇನ್ನೊಂದು ಕಳಸೋಳಿ ಸೇತುವೆ ಇದೆ ಇದೆ ಅದಕ್ಕೆ ಇವರೇ ನನಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅದು
ಇನ್ನೊಂದು ದೇವಸ್ಥಾನ ಸಿಗಂದೂರು ಸಿಗಂದೂರು ಸೇತುವೆ
ಹಾ ಅದೇ ಸಿಗ ಸಿಗಂದೂರು ಅದೇ ಸೇತುವೆ, ತುಮರಿ ಸೇತುವೆ ಅಂತ ನಾವು ಹೇಳ್ತೀವಿ. ಅದಕ್ಕೋಸ್ಕರ ಅವರಿಗೆ ಅದ್ರ ಬಗ್ಗೆ ಆದ್ರಿಂದ ಸುಮ್ಮನೆ ಮಾಡಿದ್ದಾರೆ.
ಎಷ್ಟು? ಐ ಐನೂರು ಕೋಟಿ.
ಆದ್ರಿಂದ ನಾವು ಇಲ್ಲಿ ಕರೆಸಿ ಅವರಿಗೆ ಸನ್ಮಾನ ಮಾಡಬೇಕಾಗಿತ್ತು, ಆಗಲಿಲ್ಲ. ಇವತ್ತು ಅವರಾಗೆ ಬಂದಿದ್ದಾರೆ. ನಿಮ್ಮೆಲ್ಲರ ನಮ್ಮ ತಾಲೂಕಿನ ಜನರ ಪರವಾಗಿ ಅವರಿಗೆ ಅತ್ಯಂತ ಹೃದಯಪೂರ್ವಕವಾದಂಥ ಕೃತಜ್ಞತೆಯನ್ನು ಸಲ್ಲಿಸಿ ಇನ್ನೂ ಕೆಲವು ಕೆಲಸಗಳನ್ನು ಮಾಡಿಕೊಡ್ತಾರೆ ಅಂತ ವಿಶ್ವಾಸ ಇಟ್ಕೊಂಡು ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದವನ್ನು ಸಲ್ಲಿಸ್ತೇನೆ.
ಕಾಂಗ್ರೆಸ್ ಜೆ ಡಿ ಎಸ್ ಪಕ್ಷದ ಚುನಾವಣಾ ಪ್ರಚಾರದ ಸಭೆಯಲ್ಲಿ ಭಾಗವಹಿಸಿರುವಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರೇ, ಇವತ್ತಿನ ಸಮಾರಂಭದಲ್ಲಿ ಭಾಗವಹಿಸಿರುವ ನಮ್ಮ ಹಿರಿಯ ನಾಯಕರು, ಮಾಜಿ ಮಂತ್ರಿಗಳು, ನಮ್ಮ ಗುರುಗಳಾದಂಥ ಕಾಗೋಡು ತಿಮ್ಮಪ್ಪ ಸಾಹೇಬ್ರೆ, ಮಧು ಬಂಗಾರಪ್ಪನವರೇ, ಈ ವೇದಿಕೆಯಲ್ಲಿರುವ ಎಲ್ಲ ಪಕ್ಷದ ಹಿರಿಯ ಮುಖಂಡರೇ, ಇಲ್ಲಿ ನೆರೆದಿರುವ ಎಲ್ಲ ನಮ್ಮ ಮತದಾರ ಬಂಧುಗಳೇ, ಹಿರಿಯರೇ, ತಾಯಂದಿರೇ, ಯುವಕರೇ, ಪತ್ರಿಕಾ ಸ್ನೇಹಿತರೆ, ಇವತ್ತು ಶಿವಮೊಗ್ಗದಲ್ಲಿ ಏನು ಲೋಕಸಭೆ ಚುನಾವಣೆ ಇಪ್ಪತ್ತ್ಮೂರನೇ ತಾರೀಕು ನಡೀತಾ ಇದೆ. ಇದಕ್ಕೆ ನಾವು ಮಧು ಬಂಗಾರಪ್ಪನವ್ರ ಪರವಾಗಿ ಮತಯಾಚನೆಗೋಸ್ಕರ ಜೆ ಡಿ ಎಸ್ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಿಂದ ಹಿಡಿದು ನಮ್ಮ ಈ ರಾಜ್ಯದಲ್ಲಿ ರೈತರ ಪರವಾಗಿ ಮತ್ತು ಈ ಭಾಗದ ಏನು ಕೆಲವು ಕಂದಾಯ ಇಲಾಖೆಯಲ್ಲಿ ಹಲವಾರು ಮಾರ್ಪಾಡು ಮಾಡಿದಂಥ ನಮ್ಮ ನಾಯಕರಾದಂಥ ಕಾಗೋಡು ತಿಮ್ಮಪ್ಪನವರ ಜೊತೆಯಲ್ಲಿ ಇವತ್ತು ಭಾಗವಹಿಸೋದಕ್ಕೆ ನನಗೆ ಒಂದು ಸಂತೋಷ. ಮತ್ತಿವತ್ತು ನನ್ನ ಇಲಾಖೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ತೀರ್ಥಹಳ್ಳಿ ಹತ್ರ ಒಂದು ಶಾಲಾ ಮಕ್ಕಳು ಹೋಗಿ ಹೋಗುವಾಗ ಆ ಕಾಲ ಸಂಪರ್ಕ ರಸ್ತೆ ಏನು ಇಲ್ಲಿ ಈ ಭಾಗದಲ್ಲಿ ಕಾಲ್ಸಂಕ ಅಂತಾರೆ, ಕೂಡಲೇ ನನಗೆ ವಿಷಯ ತಿಳಿಸಿದರು. ಅವತ್ತೇ ಆದೇಶ ಮಾಡಿ ಇವತ್ತು ಆ ಸೇತುವೆನ ಇವತ್ತು ಕಂಪ್ಲೀಟ್ ಮಾಡಿ ಆ ಮಕ್ಕಳು ಓಡಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಕೇವಲ ಮೂರು ತಿಂಗಳಲ್ಲಿ. ಇವತ್ತು ಅದೇ ಇದರಲ್ಲಿ ಇವತ್ತು ಸುಮಾರು ಒಂದು ಸಾವಿರ ಕ ಕಾಲ್ಸುಂಕ ಸೇತುವೆನ ಮಾಡೋದಕ್ಕೆ ಇವತ್ತು ಅಲ್ಲೇ ಕ್ರಮ ತಗೊಂಡು ಟೆಂಡರ್ ಕರೆದು ಇವತ್ತು ಆ ಕೆಲಸನ ಪ್ರಾರಂಭ ಮಾಡಿದ್ದೀವಿ. ಮತ್ತು ಇದಲ್ಲದೆ ಈ ವರ್ಷ ನನಗೆ ಏನು ಏಳ್ನೂರೈವತ್ತು ಕೋಟಿ ಹಣ ಬರುತ್ತೆ, ಅದರಲ್ಲಿ ಏಳ್ನೂರೈವತ್ತು ಕೋಟಿನಲ್ಲಿ ಸಿಗಂದೂರು ಸೇತುವೆಗೆ ಏನೂ ಇಲ್ದಲೇ ಮಂಜೂರಾತಿ ಇಲ್ದಲೇ ಅಡಿಗಲ್ಲು ಹಾಕಿದ್ದು ದಿನ ಆಯಿತು. ಆದರೆ ಇವತ್ತು ಅದಕ್ಕೆ ನಾನು ಐದು ನೂರು ಕೋಟಿ ಈ ವರ್ಷಕ್ಕೆ ನಾನು ಇವತ್ತು ನಮ್ಮ ಏನು ಕೇಂದ್ರ ಸರ್ಕಾರ ನನಗೆ ಕೊಡುತ್ತೆ ಅದರಲ್ಲಿ ಐದು ನೂರು ಕೋಟಿ ರೂಪಾಯಿನ ಇವತ್ತು ಹಣ ಮೀಸಲಾಗಿಟ್ಟಿದ್ದೀವಿ. ಆದರೆ ಅದನ್ನು ಫಾರೆಸ್ಟ್ ಕ್ಲಿಯರೆನ್ಸ್ ಆಗಬೇಕು. ಅದರಿಂದ ಇವತ್ತು ಅದಕ್ಕೇನಾದ್ರು ಒತ್ತು ಕೊಡೋದಿದ್ದರೆ ಅದಕ್ಕೆ ಕಾಗೋಡು ತಿಮ್ಮಪ್ಪನವರ ನಮ್ಮ ನಾಯಕರಾದಂಥ ಗುರುಗಳಾದಂಥ ಕಾಗೋಡು ತಿಮ್ಮಪ್ಪನವರ ಫಲದಿಂದ ಅವರ ಆದೇಶದಿಂದ ಇವತ್ತು ಐದು ನೂರು ಕೋಟಿ ಈ ವರ್ಷ ನಾವು ಮೀಸಲಿಟ್ಟಿದ್ದೀವಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಾಗೋಡು ತಿಮ್ಮಪ್ಪನವರು ಹೇಳಿ. ಇವತ್ತು ಏನು ಈ ಜಿಲ್ಲೆಗೆ ಕಳೆದ ಎರಡು ಸಾವಿರದ ನಾಲ್ಕು ನಲ್ಲಿ ನಾನು ಮೂರುವರೆ ವರ್ಷ ಇಂಧನ ಮಂತ್ರಿ ಆಗಿದ್ದಾಗ ಶಿಕಾರಿಪುರಕ್ಕೆ ಏನು ಮಾಡಿಕೊಟ್ಟಿದ್ದೀನಿ, ಶಿಕಾರಿಪುರ ಟೂ ಟ್ವೆಂಟಿ ಸ್ಟೇಷನ್ ನಾನೇ ಮಾಡಿಕೊಟ್ಟಿದ್ದವತ್ತು. ಮತ್ತು ಎಷ್ಟು ಎಲೆಕ್ಟ್ರಿಸಿಟಿ ಸ್ಟೇಷನ್ಗಳನ್ನ ನಾವು ಇವತ್ತು ಶಿವಮೊಗ್ಗದಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಮಾಡಿಕೊಟ್ಟಿದ್ದೀವಿ. ಇವತ್ತು ನಮ್ಮ ನಾಯಕರಾದಂಥ ಬಂಗಾರಪ್ಪನ ನಮ್ಮ ಕಣ್ಮುಂದೆ ಇಲ್ಲ. ಅವರು ನನ್ನ ಬಗ್ಗೆ ಕಾಗೋಡು ತಿಮ್ಮಪ್ಪನವ್ರು ಎಷ್ಟು ಗೌರವ ಇತ್ತು ಅಷ್ಟಕ್ಕಿಂತ ಹೆಚ್ಚಾಗಿ ಇಬ್ಬರು ನಾಯಕರು ನನ್ನ ಬಗ್ಗೆ ಯಾವುದೇ ಪಕ್ಷದಲ್ಲಿದ್ದರೂ ನನ್ನ ಬಗ್ಗೆ ಅಷ್ಟೇ ಗೌರವ ಇತ್ತು. ನಂದು ಕಾಗೋಡು ತಿಮ್ಮಪ್ಪನವ್ರ ಸ ಸಂಬಂಧ ಇವತ್ತಿಂದಲ್ಲ, ಕಳೆದ ಹದಿನೈದು ವರ್ಷದ ಸಂಬಂಧ ಅವ್ರದ್ದು ನಂದು ಸಂಬಂಧ ಇರುತ್ತೆ. ಆ ವಿಷಯನ ಇವತ್ತು ನಾನು ಏನು ಹೌಸಿಂಗ್ ಮಿನಿಸ್ಟರ್ ಇದ್ದೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ, ಅವತ್ತಿಂದ ಇದು ಅವರ ನನ್ನ ವಿಶ್ವಾಸ ಅಂತ ಹೇಳಬೇಕಾಗುತ್ತೆ. ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ವಿಶ್ವಾಸ ಇದೆ. ಅವರ ಮಾರ್ಗದರ್ಶನದಲ್ಲಿ ಇವತ್ತೇನಾದ್ರು ಈ ಜಿಲ್ಲೆಯಲ್ಲಿ ಒಂದು ಸ್ವಲ್ಪ ಗೌರವ ಇದೆ ಅಂದರೆ ಕಾಗೋಡು ತಿಮ್ಮಪ್ಪನವರಂಥ ಇನ್ನೂ ಬದುಕಿರುವಂಥ ನಾಯಕರಿಂದ ಈ ಜಿಲ್ಲೆಗೆ ಇನ್ನೂ ಗೌರವ ಇದೆ ಅಂತ ಹೇಳಬೇಕಾಗುತ್ತೆ. ಘಂಟಾಘೋಷವಾಗಿ ಹೇಳ್ತೀನಿ, ಇವತ್ತು ಒಬ್ಬ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳು ಯಾವ ಮಟ್ಟಕ್ಕೆ ಇವತ್ತು ಅವರು ಈ ರಾಜ್ಯಕ್ಕೆ ಏನು ಕೊಟ್ಟೆ, ಈ ದೇಶಕ್ಕೆ ಏನು ಕೊಟ್ಟೆ ಐದು ವರ್ಷ ಅಂತ ಹೇಳ್ತಾ ಇಲ್ಲ. ಅವ್ರ ಬಾಯಿನಲ್ಲಿ ಯಾರೋ ಚೀಟಿ ಬರ್ಕೊಡ್ತಾರೆ, ಆ ಚೀಟಿ ಬರ್ಕೊಟ್ಟಿದ್ದನ್ನ ಓದೋವಂಥ ಕೆಲಸ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಅವರಿಗೆ ಅವರ ಹುದ್ದೆಗೆ ತಕ್ಕಂತೆ ಮಾತಾಡಲಿ ಅಂತ ನಾನು ಮನವಿ ಮಾಡ್ತಾಯಿದ್ದೀನಿ. ಇವತ್ತು ಪರ್ಸೆಂಟೇಜ್ ಸರ್ಕಾರ ಅಂತಾರೆ, ಯಾರ್ದು ಪರ್ಸೆಂಟೇಜ್? ಇವತ್ತು ಕುಮಾರಸ್ವಾಮಿಯವರ ಒಂದು ಕೃಪೆಯಿಂದ ಅವತ್ತು ಬಿ ಜೆ ಪಿ ಸರ್ಕಾರ ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ ಬಂತು. ಕುಮಾರಸ್ವಾಮಿಯವರೇನೋ ಒಂದು ಸಣ್ಣ ಅವತ್ತಿನ ಸನ್ನಿವೇಶಕ್ಕಿದಾಗಿ ಅಲ್ಲದೆ ಹೋಗಿದ್ದರೆ ಇನ್ನು ಐವತ್ತು ವರ್ಷ ಆದರೂ ಈ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಬರ್ತಾ ಇರಲಿಲ್ಲ. ಅವ ಇವತ್ತು ಪರ್ಸೆಂಟೇಜ್ ಪ್ರಾರಂಭ ಮಾಡಿದ್ದೇ ಬಿ ಜೆ ಪಿ ಸರ್ಕಾರದ ಈ ಜಿಲ್ಲೆ ಮುಖಂಡರು. ಏಕೆಂದರೆ ಅವರಿಗೆ ನಮಗೆ ಪರ್ಸೆಂಟೇಜು ಗೊತ್ತಿಲ್ಲ, ಆನ್ಲೈನು ಗೊತ್ತಿಲ್ಲ, ಚೆಕ್ಕು ಗೊತ್ತಿಲ್ಲ. ಅವರು ಯಾರುವೇ ಇವತ್ತು ಯಾರೋ ಕಾಂಟ್ರಾಕ್ಟ್ರು ಗುತ್ತಿಗೆದಾರರಿಗೆ ಕೊಟ್ಟಂಥ ಹಣನ ನೇರವಾಗಿ ಆ ಗುತ್ತಿಗೆದಾರರಿಂದ ಅವ್ರ ಅಕೌಂಟಿಗೆ ಹೋಗುತ್ತೆ ಅಂದರೆ ಅದು ನೀವು ಅರ್ಥ ಮಾಡ್ಕೋಬೇಕಾದ್ ಯಾರ ಅಕೌಂಟ್ಗೆ ಹೋಗಿತ್ತು ಅನ್ನೋದನ್ನ ಪ್ರಧಾನಮಂತ್ರಿಗಳು ತರಿಸಿ ಒಂದು ಸ್ವಲ್ಪ ಸಾರ್ವಜನಿಕವಾಗಿ ಹೇಳಬೇಕಾಯ್ತು. ಮತ್ತು ಇದಲ್ಲದೆ ಇವತ್ತು ಕೆಲವರು ಪರ್ಸೆಂಟೇಜ್ ತಗೊಂಡು, ಕೆಲವರು ಚೆಕ್ ಮೇಲೆ ದುಡ್ಡು ತಗೊಂಡು ಜೈಲಿಗೆ ಹೋಗಿ ಬಂದಿರೋ ಜೆ ಡಿ ಎಸ್ ಅಲ್ಲಿ ಕಾಂಗ್ರೆಸ್ನಲ್ಲಿ ಯಾರೂ ಇಲ್ಲ, ಬಿ ಜೆ ಪಿನಲ್ಲೇ ಇರೋದು ಜೈಲಿಗೆ ಹೋಗಿ ಬಂದಿರೋಂಥವ್ರು ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಮತ್ತು ಇದಲ್ಲದೆ ಇವತ್ತು ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕುಮಾರಸ್ವಾಮಿಯವರು ಚುನಾವಣೆಗಿಂತ ಮುಂಚೆ ನಮ್ಮ ಸರ್ಕಾರ ಏನಾದ್ರು ಅಧಿಕಾರಕ್ಕೆ ಬಂದರೆ ರೈತರು ಸಾಲ ಮನ್ನಾ ಮಾಡ್ತೀವಿ ಅಂದಿದ್ರು. ಇವತ್ತು ಇವತ್ತು ಇಡೀ ಇಂಡಿಯಾ ದೇಶದಲ್ಲಿ ಇವತ್ತು ಭಾರತದ ಪ್ರಧಾನಮಂತ್ರಿಗಳು ರೈತರ ಬಗ್ಗೆ ಕಳೆದ ಐದು ವರ್ಷದಲ್ಲಿ ಏನು ಮಾಡಿದ್ರು ಅನ್ನೋದು ಹೇಳಿ. ನಲವತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿರೋ ಯಾವ್ದಾದ್ರು ರಾಜ್ಯ ಇದ್ದರೆ ಅದು ಕರ್ನಾಟಕದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಯವರು ಮತ್ತು ಕಾಂಗ್ರೆಸ್ ಜೆ ಡಿ ಎಸ್ ಪಕ್ಷದ ಸರ್ಕಾರ ಅಂತ ಹೇಳಬೇಕಾಗುತ್ತೆ. ಇವತ್ತು ನಿಮ್ಮ ಶಿವಮೊಗ್ಗ ಜಿಲ್ಲೆ ಇಲ್ಲೇ ಮಂಜುನಾಥ್ ಗೌಡ್ರಿದ್ದಾರೆ, ಅವರು ಜಿಲ್ಲಾ ಬ್ಯಾಂಕಿಗೆ ಎಷ್ಟು ಸಾಲ ಮನ್ನೂರ ನಾನ್ನೂರ ಹನ್ನೆರಡು ಕೋಟಿ ಇವತ್ತು ಸುಮಾರು ಎಷ್ಟು ಕುಟುಂಬ ಒಂದು ಲಕ್ಷದ ಹನ್ನೊಂದು ಸಾವಿರ ಕುಟುಂಬಕ್ಕೆ ಇವತ್ತು ನಾನ್ನೂರ ಹನ್ನೆರಡು ಕೋಟಿ ಇವತ್ತು ಏನು ಜಿಲ್ಲಾ ಬ್ಯಾಂಕ್ನಲ್ಲಿ ಇವತ್ತು ಆಗಿದೆ. ಅದೇ ರೀತಿ nationalise bank, Modi bank, Modi ಮಾಡಬೇಕಾದಂಥ ಬ್ಯಾಂಕ್ ಸಾಲನ ಕುಮಾರಸ್ವಾಮಿಯವರು ಇವತ್ತು ಕೆನರಾ ಬ್ಯಾಂಕ್ ಇರ್ಬೋದು, ನಿಮ್ಮ ವಿಜಯ ಬ್ಯಾಂಕ್ ಇರ್ಬೋದು, ಅಥವಾ ಎಸ್ ಪಿ ಎಮ್ ಇರ್ಬೋದು, ಸಿಂಡಿಕೇಟ್ ಬ್ಯಾಂಕ್ ಇರ್ಬೋದು, ಇಲ್ಲಿ ಎರಡು ಲಕ್ಷ ರೂಪಾಯಿ ಅವರಿಗೆ ಸಾಲ ಮನ್ನಾ ಮಾಡಿದಂಥ ಏನಾದ್ರು ಈ ಸರ್ಕಾರ ಇದ್ದರೆ ಅದು ಕಾಂಗ್ರೆಸ್ ಜೆ ಡಿ ಎಸ್ ಪಕ್ಷದ ಮೈತ್ರಿ ಸರ್ಕಾರ, ಕರ್ನಾಟಕದ ಕುಮಾರಸ್ವಾಮಿಯವ್ರ ಸರ್ಕಾರ ಅಂತ ಹೇಳಬೇಕಾಯ್ತು. ಯಾಕೆ ಮಾಡಲಿಲ್ಲ? ಇವತ್ತು ಏನು ಸಿದ್ದರಾಮಣ್ಣವ್ರು ಅಕ್ಕಿ ಕೊಡುವಂಥ ಕಾರ್ಯಕ್ರಮ ಇತ್ತು, ಅದನ್ನು ಮುಂದುವರಿಸಿ ಮತ್ತೆ ಇವತ್ತು ಏನು ಹಾಲು ಉತ್ಪಾದಕರಿಗೆ ಇವತ್ತು ಐದು ರೂಪಾಯಿ ಸ ಇದು ಕೊಡ್ತಾಯಿದ್ರು ಸರ್ಕಾರದ ಅನುದಾನ. ಇವತ್ತು ಕುಮಾರಸ್ವಾಮಿಯವ್ರ ಸರ್ಕಾರ ಒಂದು ಲೀಟ್ರ್ ಹಾಲಿಗೆ ಆರು ರೂಪಾಯಿನಂತೆ ಕೊಡ್ತಾ ಇದೆ. ಮೂವತ್ತು ಲೀಟ್ರ್ ಹಾಲು ಹಾಕಿದರೆ ಒಂದು ದಿನಕ್ಕೆ ನೂರ ಎಂಬತ್ತು ರೂಪಾಯಿ ಬರುತ್ತೆ. ಇವತ್ತು ಮೋದಿಯವ್ರದ್ದು ಆರು ಸಾವಿರ ರೂಪಾಯಿ ಕೊಟ್ಟರೆ ಒಂದು ದಿನಕ್ಕೆ ಹದಿನೇಳು ರೂಪಾಯಿ ಬರುತ್ತೆ. ಅದು ಹದಿನೇಳು ರೂಪಾಯಿ ಅಂದರೆ ಹದಿನೈದು ಲಕ್ಷ ಕುಟುಂಬದ ಇವತ್ತು ರಾಜ್ಯ ಸರ್ಕಾರದಿಂದ ಕಳಿಸ್ಕೊಟ್ರೆ ಐದು ರೂಪಾಯಿ ಇವತ್ತುವರೆಗೆ ಮಂಜೂರಾತಿ ಆಗಿಲ್ಲ. ಹೇಳಿ ಯಡಿಯೂರಪ್ಪನವರು, ಐದು ರೂಪಾಯಿ ಮೋದಿಯವ್ರ ದುಡ್ಡು ಏನಾದ್ರು ಯಾರು ರೈತರ ಖಾತೆ ಬಂದಿದೆ ಅಂತ ಹೇಳ್ಬಿಟ್ರೆ ನಾನು ಇವತ್ತೇ ರಾಜಕೀಯ ಬಿಟ್ಟು ಹೋಗ್ತೀನಿ. ಇನ್ನೊಂದು ಹೇಳೋಗಿರ್ತೀನಿ, ನೀವು ಬರೆದಿಟ್ಕೊಳ್ಳಿ, ಯಡಿಯೂರಪ್ಪನವ್ರು ಯಾವ ಕಾರಣದಿಂದ ಮುಖ್ಯಮಂತ್ರಿ ಆಗಲ್ಲ, ಅವ್ರ ಕಾರ್ಯ ಅಂತ್ಯ ಆಗಿದೆ. ಮುಂದೆ ಏನಿದ್ರು ನೀವು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತೀವಿ ಅನ್ನೋ ಏನೋ ಕನಸಿದ್ರೆ ಇವತ್ತು ಮೂರು ವಿಧಾನಸಭಾ ಕ್ಷೇತ್ರ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಜ್ವಲ್ ರೇವಣ್ಣವರು ಎರಡರಿಂದ ಮೂರು ಲಕ್ಷದಲ್ಲಿ ಗೆಲ್ತಾರೆ, ನಿಖಿಲ್ ಕುಮಾರಸ್ವಾಮಿಯವರು ಎರಡರಿಂದ ಮೂರು ಲಕ್ಷದಲ್ಲಿ ಗೆಲ್ತಾರೆ. ಅದೇ ರೀತಿ ಸನ್ಮಾನ್ಯ ದೇವೇಗೌಡರು ಈ ಮೂರು ಅಭ್ಯರ್ಥಿಗಳು ಗೆಲ್ಲಲ್ಲ ಅನ್ನೋ ಒಂದು ಭಾವನೆನ ಅವರು ಹೇಳ್ತಾ ಇದ್ದಾರೆ. ಅವರಿಗೆ ಒಂಥರ ಯಡಿಯೂರಪ್ಪನವ್ರಿಗೆ ಏನಾಗಿದೆ ಅಂದರೆ, ನಾನು ವಿಧಾನಸಭೆಯಲ್ಲಿ ನೋಡಿದ್ದೀನಿ, ವಿರೋಧ ಪಕ್ಷದ ನಾಯಕರಾಗಿ, ನಾನು ವಿರೋಧ ಪಕ್ಷದ ನಾಯಕರಾಗಿದ್ದೆ, ಸಿದ್ದರಾಮಯ್ಯವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯವ್ರು ಕೇಳಿದರು, ಸರ್ ಸರ್ಕಾರಿ ದಾಖಲೆಗಳೇ ಕೊಡಲ್ಲ ನಾವು ಅಧಿಕಾರಿ. ನಾನು ಹೇಳಿದೆ ಯಡು ಸಿದ್ದರಾಮಯ್ಯವ್ರಿಗೆ, ಯಾಕ್ರಿ ಯಡಿಯೂರಪ್ಪನವ್ರ ಹತ್ರ ಕೇಳೋಕೆ ಹೋಗ್ತೀರಿ, ನಮ್ಮ ಹತ್ರನೇ ಒಂದು ಕೀ ಇದೆ, ಯಾವಾಗ ಇಪ್ಪತ್ನಾಲ್ಕು ಗಂಟೆ ಒಳಗೆ ಯಾವ್ದು ಯಡಿಯೂರಪ್ಪನವ್ರದ್ದು ಏನು ಕಾ ಇದ್ದಿದ್ರೂ ಯಾವ ದಾಖಲೆ ಬೇಕು ಕೊಡಿಸ್ಕೊಡ್ತೀನಿ ಬನ್ನಿ ಅಂತ ಹೇಳಿದ್ದೀನಿ. ಅದರಿಂದ ತಾವು ಅರ್ಥ ಮಾಡ್ಕೊಳ್ಳಿ, ಈ ರಾಷ್ಟ್ರದಲ್ಲಿ ಯಾವುದೇ ಕಾರಣದಿಂದ ಮೋದಿಯವರು ಮತ್ತೆ ಅಧಿಕಾರಕ್ಕೆ ಬರಲ್ಲ. ಈ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಇಪ್ಪತ್ತ್ಮೂರನೇ ತಾರೀಕು ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ, ರಾಹುಲ್ ಗಾಂಧಿಯವರು ಬರೋದು ನೂರಕ್ಕೆ ನೂರು ಸತ್ಯ. ಅದನ್ನು ದಯಮಾಡಿ ನೀವು ಅರ್ಥ ಮಾಡಿ. ಇವತ್ತೇನಾದ್ರು ಸಾಗರದ ಜನತೆಗೆ ನಾನು ಮನವಿ ಮಾಡೋದಿಷ್ಟೇ, ಏನಾದ್ರು ಬಂಗಾರಪ್ಪನವ್ರನ್ನ ಸುಮಾರು ಆರು ಬಾರಿ ಹದಿನೆಂಟು ವರ್ಷ ಎಂ ಪಿ ಮಾಡಿದ್ರು, ಅವರ ಋಣ ಏನಾದ್ರು ತೀರಿಸಬೇಕಾಗಿದ್ದರೆ ದಯಮಾಡಿ ಬಂಗಾರಪ್ಪನವರು ಬಡವರಿಗೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನ ಅವರು ಮುಖ್ಯಮಂತ್ರಿಯಾಗಿ, ಅವರು ಕಂದಾಯ ಮಂತ್ರಿಗಳಾಗಿ, ಮತ್ತು ನಮ್ಮ ನಾಯಕರಾದಂಥ ಗುರುಗಳಾದಂಥ ಕಾಗೋಡು ತಿಮ್ಮಪ್ಪನವರು ಕಂದಾಯ ಇಲಾಖೆ ಮತ್ತು ಅವರು ಸ್ಪೀಕರ್ ಆಗಿದ್ದರು. ಅವ್ರು ಬೆಳಗ್ಗೆ ಇದ್ದರೆ ಫಾರೆಸ್ಟ್ ಲ್ಯಾಂಡ್, ಫಾರೆಸ್ಟ್ನವರು ಮತ್ತು ಕಂದಾಯ ಇಲಾಖೆನ ಏನಾದ್ರು ಹತೋಟಿ ತಂದಂಥ ಯಾರು ನಾಯಕರಿದ್ದರೆ ಅದು ಸನ್ಮಾನ್ಯ ಕಾಗೋಡು ತಿಮ್ಮಪ್ಪನವರು ಅಂತ ಘಂಟಾಘೋಷವಾಗಿ ಹೇಳಬೇಕಾಗಿ. ಬಡವರ ಪರ ಕೆಲಸ ಮಾಡುವಂಥ ಒಬ್ಬ ನಾಯಕರು ಈ ರಾಜ್ಯದಲ್ಲಿದ್ದರೆ, ಏನಾದ್ರು ದೇವೇಗೌಡರು ಸಮಕಾಲೀನ ನಾಯಕರು ಯಾರು ಇದ್ದರೆ ಅದು ಕಾಗೋಡು ತಿಮ್ಮಪ್ಪನವರು ಅಂತ ಹೇಳಬೇಕಾಗುತ್ತೆ. ಕಾಗೋಡು ತಿಮ್ಮಪ್ಪನವ್ರಿಗೆ ಕುಮಾರಸ್ವಾಮಿ ಇವತ್ತು ಒಂದು ಮಂತ್ರಿ ಖಾತೆ ಇಟ್ಕೊಂಡಿದ್ದಾರೆ ನಮ್ಮಲ್ಲಿ. ಅವರು ಯಾಕೋ ಮನಸ್ಸು ಮಾಡೋದಿಲ್ಲ, ಬೇಡ ಸರ್ ನೀವು ಕಾಂಗ್ರೆಸ್ನವ್ರು ಕೊಡ್ದವರು ಪರವಾಗಿಲ್ಲ ನಾವು ಕೊಡ್ತೀವಿ ಬನ್ನಿ ಅಂದ್ರೂ ಅದನ್ನು ಅವರು ಇನ್ಲೇಟ್ ಆಗ್ತಾರೆ. ಯಾಕೆ ನನಗೆ ಅಂಥ ರಾಜಕಾರಣಿ ನಾನು ನೋಡಲಿಲ್ಲ. ನಾನು ನಾನು ಕಾಗೋಡು ತಿಮ್ಮಪ್ಪನವ್ರದ್ದು ನಂದು ಇಪ್ಪತ್ತೆರಡು ವರ್ಷದ ಬಾಂಧವ್ಯ.
ಅವರು ಇವತ್ತು ನಾನು ಇಷ್ಟೇ ತಮ್ಮ ಗಮನಕ್ಕೆ ತರೋದು, ದಯಮಾಡಿ ತಾವು ಕಾಗೋಡು ತಿಮ್ಮಪ್ಪನವ್ರಿಗೆ, ಬಂಗ್ ಬಂಗಾರಪ್ಪನವ್ರಿಗೆ ಈ ಜಿಲ್ಲೆಗೆ ಮಾಡಿದಂಥ ಕೆಲಸಕ್ಕೇನಾದ್ರು ಇವತ್ತು ಒಂದು ಕೃತಜ್ಞತೆ ಸಲ್ಲಿಸಬೇಕಾಗಿದ್ದರೆ ಮಧು ಬಂಗಾರಪ್ಪನವ್ರನ್ನ ಇವತ್ತು ಹೈಯೆಸ್ಟ್ ಲೀಡಲ್ಲಿ ಗೆಲ್ಲಿಸಿ, ಅವ್ರ ಗುರುತು ಭತ್ತದ ಹೊರೆ ಹೊತ್ತಿರೋ ಮಹಿಳೆ ಗುರುತು, ಎರಡನೇ ಗುರುತು ಏನು ಬೇಕೋ ನಾನು ಈ ಸಾಗರಕ್ಕಿರ್ಬೋದು, ನಿಮ್ಮ ಏನು ಸಿಗಂದೂರು ಬ್ರಿಡ್ಜ್ ಇದೆ ಆ ಕೆಲಸನ ನಾವು ಮಾಡಿಸ್ತೀವಿ. ಕೇಂದ್ರದಲ್ಲಿ J U P A government ಬರುತ್ತೆ. ಯು ಪಿ ಎ ಗೌರ್ಮೆಂಟ್ ಬಂದ ತಕ್ಷಣ ಆ ಸಿಗಂದೂರು ಬ್ರಿಡ್ಜ್ ಕೆಲಸನ ಕೇಂದ್ರ ಸರ್ಕಾರದ ಫಾರೆಸ್ಟ್ ಅನುಮತಿ ತಗೊಂಡು ನಾನು ಕಾಗೋಡು ತಿಮ್ಮಪ್ಪನವ್ರಿಗೋಸ್ಕರನೇ ಈ ವರ್ಷ ಐನೂರು ಕೋಟಿ ಮೀಸಲಿಟ್ಟಿದ್ದೀನಿ. ಇದನ್ನಿಲ್ಲ ಅಂತ ಹೇಳ್ಬಿಟ್ರೆ ನಾನು ರಾಜಕೀಯನೇ ಬಿಟ್ಟು ಹೋಗ್ತೀನಿ. ಇಷ್ಟು ಹೇಳಿ ಇವತ್ತು ಏನು ಕುಮಾರಸ್ವಾಮಿಯವರು ಇವತ್ತು ಹಲವಾರು ಕಾರ್ಯಕ್ರಮ, ಹೆರಿಗೆ ಭತ್ಯೆ ಇರ್ಬೋದು, ಮತ್ತು ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು, ವಿಡೋ ಪೆನ್ಷನ್ ಇರ್ಬೋದು, ಒಂದಲ್ಲ ಎರಡಲ್ಲ ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು ಮತ್ತು ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಪಕ್ಷ ಇವತ್ತು ಹಲವಾರು ಕೆಲಸನ ಮಾಡಿದೆ. ಅದಕ್ಕೆ ದಯಮಾಡಿ ನಾನು ಯಾವುದೇ ಈ B J B J ಪಿಯವರ ಸುಳ್ಳು ಆಶ್ವಾಸನೆಗಳಿಗೆ ಇದಾಗದಲ್ಲೇ ತಾವು ದಯಮಾಡಿ ಮಧು ಬಂಗಾರಪ್ಪನವರಿಗೆ ಮತ ಕೊಡಬೇಕು, ಅವ್ರ ಗುರುತು ಎರಡನೇ ಗುರುತು ಮತ ಕೊಡಿ ಅಂತ ಹೇಳಿ ಈ ವೇದಿಕೆಯಲ್ಲಿರುವ ಎಲ್ಲ ಮುಖಂಡರಿಗೆ, ಹಿರಿಯರಿಗೆ, ಪತ್ರಿಕಾ ಸ್ನೇಹಿತರಿಗೆ ಎಲ್ಲರಿಗೂ ಒಂದ್ಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಶ್ರೀಯುತ ಎಚ್ ಡಿ ರೇವಣ್ಣ ಅವರಿಗೆ ಧನ್ಯವಾದಗಳು. ಈಗ ನಮ್ಮ.